ಯಾರು ಬೇಕು?
ಇದಾರೆ ನಿಮ್ಮ ತಾತ?
ಹ್ಞೂ, ಅವರೇ ನಮ್ಮ ತಾತನ.
ಹೋಗು.
ತಾತ, ಪೊಲೀಸರು ಬಂದವರ ಬಾ.
ಪೊಲೀಸರು ನಮ್ಮನ್ಕೆ ಅನ್ಕೊ ಬರ್ತಾರೆ ಪೊಲೀಸರು?
ಬಂದವರ ಬಾ.
ಓಹೋ, ಕಲಾವತಿ ಮಗಳು, ಅಖಿಲಾಂಡೇಶ್ವರಿ ದತ್ತು ಮಗಳು. ಏನಮ್ಮ, ನಿಮ್ಮ ಮಾವನ್ ಇವಾಗ ಜ್ಞಾಪಕ ಸೋದ್ರ ಮಾವನು? ಹಾಂ, ಇವಾಗ ಬಂದಿದ್ಯಾ ನಿಮ್ಮ ಮಾವನ್ ಮಾತಾಡ್ಸಕ್ಕ?
ಅಶೋಕ್, ನೀವು ಒಂದು ಸ್ವಲ್ಪ ಹೊರಗಡೆ ಇರಿ.
ಹಾಂ, ಸರಿ ಮೇಡಮ್.
ಅಲ್ಲ, ಸೋದ್ರ ಮಾವನ ಮೇಲೆ ಇವಾಗ ನಿಂಗೆ ಪ್ರೀತಿ ಆಯ್ತೇನಮ್ಮ? ಮಾತಾಡ್ಸಕ್ ಬಂದಿದ್ಯಾ? ನಮ್ಮ ಮಾವನ ಅವನೇ ಇಲ್ಲ ಅಂತ ಇಷ್ಟು ವರ್ಷಗಳಿಂದ ಇಲ್ಲ.
ನನಗೆ ಯಾರು ಸೋತ್ರ ಮಾವ ಇಲ್ಲ. ನಾನು ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ ಬಂದಿದ್ದೀನಿ ಅಷ್ಟೇ. ಸುಮ್ಮನೆ ಇಲ್ದಿದ್ದೆಲ್ಲ ಮಾತಾಡ್ಬಿಡಿ. ಬಾಯಿ ಮುಚ್ಕೊಂಡು ನಡೀರಿ ಸ್ಟೇಷನ್ಗೆ.
ನೀನು ಅರೆಸ್ಟ್ ಮಾಡೋಂಥ ತಪ್ಪು ನಾನೇನು ಮಾಡಿದ್ದೀನಮ್ಮ? ನಾನೇನು ತಪ್ಪು ಮಾಡಿಲ್ಲ. ಹಾಂ.
ಅದು ಸ್ಟೇಷನಲ್ಲಿ ಗೊತ್ತಾಗುತ್ತೆ, ನಡೀರಿ.
ಓ, ಸೋದ್ರ ಮಾವನ ಹತ್ರ ತಮಾಷೆ ಮಾಡ್ತಾ ಇದೆಯೇನೋ? ಹಾಂ, ಮಾಡು ಮಾಡು. ಈ ಸೋದ್ರ ಮಾವನ ಹತ್ರ ತಮಾಷೆ ಮಾಡ್ತೀರಿ, ಇನ್ಯಾರ ಹತ್ರ ಮಾಡ್ತೀಯಾ? ಹಾಂ, ಹೆಂಗವಳ ನಿಮ್ಮ ಅಮ್ಮನ? ಚೆನ್ನಾಗವಳ? ಹಾಂ.
ನಮ್ಮ ಅಮ್ಮನ ಬಗ್ಗೆ ಮಾತಾಡಕ್ ನೀವ್ಯಾರು? ಬಾಯಿ ಮುಚ್ಕೊಂಡು ನಡಿಬೇಕು ಸ್ಟೇಷನ್ಗೆ. ಯಾರ ವಿಷಯನೂ ಇಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ನಾನು ಬಂದಿರೋದು ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ. ಸುಮ್ಮನೆ ಏನೇನೋ ಮಾತಾಡ್ಬೇಡಿ.
ಶಾನ್ ಬಾಬು ಕುಟುಂಬದವಳು ಅಂತಂದರೆ ಈ ಗತ್ತು ಇರಬೇಕಲ್ಲ. ಹಾಂ.
ಸುಮ್ಮನೆ ನೀವು ಇಲ್ದಿದ್ದೆಲ್ಲ ಮಾತಾಡ್ಬೇಡಿ. ನನ್ನ ಫ್ಯಾಮಿಲಿ ವಿಷಯಕ್ಕೆ ತಲೆ ಹಾಕ್ಬೇಡಿ. ನೀವು ನಡೀರಿ ಸ್ಟೇಷನ್ಗೆ. ಹೊರಗಡೆ ಜೀಪ್ ಇದೆ, ಹತ್ತಿ ಕುತ್ಕೊಳ್ಳಿ. ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ನಾನು.
ಅರೆಸ್ಟ್ ಮಾಡೋಂಥ ತಪ್ಪು ನಾನೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ನೀವು ಸ್ಟೇಷನ್ಗೆ ಬಂದ್ರೆ ಎಲ್ಲ ಗೊತ್ತಾಗೈತೆ.
ಓ, ನನ್ನನ್ನು ಅರೆಸ್ಟ್ ಮಾಡೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯೇನಾ? ಹಾಂ, ದೊಡ್ಡೋಳಾಗ್ಬಿಟ್ಟಿದ್ಯಾ? ಇವಾಗ ಇಲ್ಲಿಂದ ಸೀದಾ ಶಾನ್ ಬೋಗ್ರ ಮನೆಗೆ ಹೋಗಿ ಇರೋ ವಿಷಯ ಎಲ್ಲ ಹೇಳ್ಬಿಡ್ತೀನಿ. ಈಗಮ್ಮ, ಇವಳಿಗೆ ನಿನ್ನ ಮೈದ್ನ ಮಗಳು, ವೆಂಕಟರಾಮನ ಮಗಳು, ಕಲಾವತಿ ಮಗಳು ಆ ಅಖಿಲ ಸಾಕ್ತಾವಳೆ ಅಂತ ಹೋಗಿ ಹೇಳ್ತೀನಿ ನೋಡು. ಬೆಂಕಿ ಹಚ್ತೀನಿ, ಆವಾಗ ಉರಿತದ ನೋಡು, ದಗ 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 ಅಂತ. ನಿಮ್ಮ ಅಮ್ಮನ ಅವಳಲ್ಲ ಅಖಿಲ, ಎದೆ ಹೊಡ್ಕೊಂಡೆ ಪ್ರಾಣ ಬಿಟ್ಬಿಡ್ತಾಳೆ ನೀನೇನ ನಿಮ್ಮ ಅಮ್ಮನಿಂದ ದೂರ ಆಗ್ಬಿಟ್ರೆ.
ಏಯ್, ಸುಮ್ಮನೆ ಏನೇನೋ ಮಾತಾಡಬೇಡ. ನೀನು ಹೋಗೋದು ಬಿಟ್ರೆ ತಾನೇ ನಾನು ನೀನು ಹೋಗೋದು. ಆ ನಡಿಯೋ ನಡಿ. ಏನೋ ದೊಡ್ಡೋರು ಅಂತ ಮರ್ಯಾದೆ ಕೊಡ್ತಾ ಇದ್ರೆ ನನ್ನ ಫ್ಯಾಮಿಲಿ ಬಗ್ಗೆನೇ ಮಾತಾಡ್ತೀಯಾ? ಎಲ್ಲೋ ನೀನು ಹೋಗಿ ಹೇಳೋದು? ಎಲ್ಲಿ ಹೇಳೋದು ನೀನು?
ಎಲ್ಲಂದ್ರೆ ನಿಮ್ಮನೆಗ? ನಿಮ್ಮನೆಯಲ್ಲ, ಶಾನ್ ಬೋಗ್ರ ಮನೆ. ಶಾನ್ ಬೋಗ್ರ ಮನೆಗೆ ಸೇರ್ದೋಳಲ್ಲ ನೀನು? ಹಾಂ, ಅವಳಲ್ಲ ನಿಮ್ಮ ದೊಡ್ಡಮ್ಮನ? ಆಮೇಲೆ ಹೋಗಿ ಹೇಳ್ತೀನಿ.
ಓ, ಜಾಸ್ತಿ ಆಯ್ತು ನಿಂದು. ಅಶೋಕ್, ಬನ್ರಿ ಇಲ್ಲಿ.
ಮೇಡಮ್.
ಇವ್ನು ಜಾಸ್ತಿ ಗಾನ್ಸರಿ ಮಾಡ್ತಾ ಇದ್ದಾನೆ, ಎರಡು ಬಿಟ್ಟು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬನ್ನಿ.
ಏಯ್ ನಡಿ. ಏ ತಾತ, ನಡಿಯೋ.
ಏಯ್, ನಾನೇನು ತಪ್ಪು ಮಾಡಿಲ್ಲ, ನಡಿ. ನಾನೇ ಬರ್ತೀನಿ ನಡಿ ಸ್ಟೇಷನ್ ಹತ್ರಕ್ಕ.
ಏಯ್, ಬರ್ತೀನಿ ನಡಿ, ಗಿತ್ತೀನಿ ನಡಿ ಇಲ್ಲ, ನಡಿಬೇಕು ಸ್ಟೇಷನ್ಗೆ.
ಹತ್ತು ಜೀಪು, ಹತ್ತು ಜೀಪು.
ನೋಡೋ ಸಿಂಚನ, ಸುಮ್ಮನೆ ನನ್ನ ಎದ್ರಾಕೊಂಬೇಡ. ನಾನೇನು ಎದ್ರಾಕೊಂಡಿದ್ದೆ ಅಂದರೆ ಅಷ್ಟೇನಾ? ಅದೇನ ಆತೈತೋ ನನಗೆ ಗೊತ್ತಿಲ್ಲ. ನನ್ನೇನು ಎದ್ರಾಕೊಂಬೇಡ ನೋಡು, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ.
ನಿನ್ನ ಜೈಲಿಂದ ಹೊರಗಡೆ ಬಿಟ್ರೆ ತಾನೇ ಹಾಂ ಎಲ್ಲರಿಗೂ ಹೋಗಿ ಹೇಳೋದು? ಬಿಡೋದೇ ಇಲ್ಲ, ಸಾಯೋವರೆಗೂ ಅಲ್ಲೇ ಕೊಡಿಬೇಕು ನೀನು. ನಡೆಯೋ, ಹತ್ತ ಜೀಪು. ಇದ್ಯಾಕೆ ಮೇಡಮ್ ಅವರೇ ನಮ್ಮ ಅಪ್ಪನ ಅರೆಸ್ಟ್ ಮಾಡ್ತಾ ಇದ್ರಿ? ಬಿಡ್ರೆ, ಅಪ್ಪ ಏನು ತಪ್ಪು ಮಾಡೋನಂತ? ನಿಂಗೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕಂದ್ರೆ ಸ್ಟೇಷನ್ಗೆ ಬಾ.
ನನ್ನನ್ನೇ ಅರೆಸ್ಟ್ ಮಾಡಿಷ್ಟು ದಿಮಾಕ್ ಬಂದ್ಬಿಡ್ತೇನೆ ನಿಂಗೆ? ಹಾಂ.
ಏಯ್ ನಂಜುಂಡಪ್ಪ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲೇ, ನಿಂತ್ಕೊಳ್ಳೋ. ಮಾತಾಡಿದ್ದೆ ಅಂದ್ರೆ ಬೀಳುತ್ತೆ ನಿಂಗೆ.
ಆಮೇಲೆ ಹೇಳ್ತೀನಿ ನಿಂಗೆ, ಆಮೇಲೆ ಹೇಳ್ತೀನಿ. ಏನು ಮಾಡ್ತೀನಿ ನೋಡ್ತಾ ಇರು ನಿನ್ನ.
ಏನೋ ಹೇಳ್ತೀಯಾ? ಏನು ಹೇಳ್ತೀಯಾ? ಹಾಂ?
ಕರುಣಾಕರ್ ಅವರ ಅಪ್ಪನ ನೀನೇ ತಾನೇ ಕೊಲೆ ಮಾಡಿದ್ದು? ನೀನೇ ತಾನೇ ಕೊಲೆ ಮಾಡಿದ್ದು?
ನಾನು ಕೊಲೆ ಮಾಡಿದ್ದೀನಿ ಅನ್ನೋದಕ್ಕೇನು ಸಾಕ್ಷಿ?
ಸಾಕ್ಷಿನಾ? ಸಾಕ್ಷಿ ಬೇಕಾ ನಿಂಗೆ ಕರುಣಾಕರ?
ಕರ್ಣ ಕರ್ಣ ಸತ್ತೋದ್ನಲ್ಲ ಇವನು ಕರ್ಣ ಕರ್ಣ.
ಹ್ಞೂ, ಯಾಕೆ ಚಿಕ್ಕಪ್ಪ ಮರ್ತೋಗ್ಬಿಟ್ಟ ನಿನ್ನ? ಹಾಂ, ಮರ್ತೋಗ್ಬಿಟ್ಟ? ನಾನೇ ಕಂಪ್ಲೇಂಟ್ ಕೊಟ್ಟಿರೋದು ನಿನ್ನ ಮೇಲೆ. ಯಾಕೆ ನಮ್ಮಪ್ಪನ ನೀರಾಗ ಮುನ್ಸಿ ಮುನ್ಸಿ ಸಾಯಿಸಿದ್ದು ಮರ್ತೋಗಿದ್ದಂಗಿದ್ಯಾ? ಹಾಂ, ನಾನು ಸತ್ತೋದ್ನಿ ಅಂತ ಅನ್ಕೊಂಬಿಟ್ಟಿದ್ಯಾ? ನಾನಿನ್ನ ಬದುಕಿದ್ದೀನಿ. ನಿನ್ನೆ ನಿನ್ನ ಮೇಲೆ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ನಾನು. ಅಪ್ಪ, ಮೇಡಮ್ನವರೇ, ಯಾಕೆ ನಮ್ಮಪ್ಪನ ಅರೆಸ್ಟ್ ಮಾಡಿರೋದು ನೀವು? ಅಲ್ಲಿ ನಿಮ್ಮಪ್ಪನ ಬಾಯಿಂದನೇ ಕೇಳಪ್ಪ, ಹೇಳ್ತಾನೆ ನಿಮ್ಮಪ್ಪನ. ಕರುಣಾಕರ, ಯಾಕೋ ನಂಜು ನಿನ್ಗೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿರೋದು ಯಾಕಮ್ಮ ಸಿಂಚನ? ಅಮ್ಮ, ನಾನು ಅಪ್ಪನು ಚಿಕ್ಕಪ್ಪನು ಎಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಅವಾಗ ಅಪ್ಪನ ನೀರಂಗೆ ಮುನ್ಸಿ ಮುನ್ಸಿ ಸಾಯಿಸಿದ್ದು ಚಿಕ್ಕಪ್ಪನೇನಮ್ಮ. ನಾನೇನೋ ದೇವ್ರ ದಯದಿಂದ ಬದುಕೊಂಬಿಟ್ಟೆ, ಅಪ್ಪನ ಬದುಕಿಲ್ಲಮ್ಮ. ಏನು ಹೇಳ್ತಾ ಇದೆಯಾ ಕರುಣಾಕರ? ಹಾಂ, ನಂಜುಂಡನ ಯಾಕ ನಿಮ್ಮಪ್ಪನ ಸಾಯಿಸ್ತಾನೆ? ಯಾಕೋ ನಂಗೂ ತಿಳಿದಮ್ಮ. ನಂಜುಂಡ, ಯಾಕೋ ಯಾಕೋ ನಿಮ್ಮ ಅಣ್ಣ ಏನೋ ಮಾಡಿದ್ನು ನಿಂಕ? ಮಾತಾಡೋ ಮೋಸ್ಕರ. ಇನ್ನು ಎಷ್ಟು ಜೀವನ ಹಾಳು ಮಾಡ್ಬೇಕಂತಿದ್ಯೋ? ಅಖಿಲ ಜೀವನನೂ ಹಾಳು ಮಾಡಿದೆ, ಕಲಾವತಿ ಜೀವನನೂ ಹಾಳು ಮಾಡಿದೆ, ನನ್ನ ಜೀವನನೂ ಹಾಳು ಮಾಡಿದೆ. ಎಷ್ಟು ನಂಬಿಸ್ಬಿಟ್ಟು ಅಕ್ಕ ನೀರಾಗ ಕೂತ್ಕೊಂಡು ಹೊರಟೋದ್ರು ಇಬ್ರು ಅಂತ. ಅಯ್ಯೋ ಮೋಸ್ಗಾರ, ಎಂತ ಕೆಲಸ ಮಾಡ್ಬಿಟ್ಟು ಪಾಪಿ. ದೊಡಮ್ಮ, ಇಲ್ಲ, ನಮ್ಮ ಅಪ್ಪನಂತ ಕೆಲಸ ಮಾಡಲ್ಲ. ನಮ್ಮ ಅಪ್ಪನೆಲ್ಲ ಸಾಯಿಸಿರೋದು ದೊಡ್ಡಪ್ಪನೇ ನೀರಾಗ ಬಿದ್ದು ಸತ್ತೋಗಿರೋ. ಸುಮ್ಮನೆರು, ಹಂಗೆಲ್ಲ ಮಾಡಲ್ಲ. ನಂಜುಂಡಪ್ಪ, ಅಲ್ಲಿ ಕೇಳ್ತಾ ಇದ್ರಲ್ಲ ಅವರು, ಹೇಳಿ ಏನ್ ಕಾರಣ ಅಂತ.
ನಮ್ಮ ಅಣ್ಣ ಯಾವಾಗಲೂ ನೀನು ನನ್ನ ಪಾಲಿಗೆ ಸತ್ತೋದೆ, ನಿಂಗೆ ಆಸ್ತಿ ಒಳಗೆ ಭಾಗ ಕೊಡಲ್ಲ, ಹಂಗೆ ಹಿಂಗೆ ಅಂತ ಇದ್ನ. ಅದಕ್ಕೆ ನಂಗೆ ಕೋಪ ಬಂದು ಹಂಗೆ ಮಾಡ್ಬಿಟ್ಟೆ.
ಥು, ನಮ್ಮ ಅಪ್ಪನ ಇಂಥವನ, ಇಂಥ ನೀಚನ, ಒಳಗುಟ್ಟದ ಅಣ್ಣನೇ ಸಾಯಿಸ್ತೀಯಲ್ಲಪ್ಪ. ನಿನ್ ಮನ್ಸು ಇನ್ನೆಷ್ಟು ಕ್ರೂರವಾಗಿಲ್ಲ. ಥು, ನೀನು ಒಬ್ಬ ಅಪ್ಪನ. ನನ್ನ ಜನ್ಮ ಇದ್ರೆ ನೀನು ಮಖದರ್ಶನ ಮಾಡಲ್ಲಪ್ಪ ನಾನು.
ಏಯ್, ನೀನೇ ಹಿಂಗಂದ್ರೆ ಹೆಂಗೋ? ಬಾರೋ ಬಾರೋ, ನಾನು ಬಿಡ್ಸ್ಕೊಂಡೋಗಿ ಬಾರೋ.
ನನಗೂ ನಿನಗೂ ಇನ್ಯಾವ್ದೇ ಋಣ ಇಲ್ಲಪ್ಪ, ಅಷ್ಟೇ. ನಮ್ಮಪ್ಪನ ಇವತ್ತೇ ನನ್ನ ಪಾಲಿಗೆ ಸತ್ತೋದ್ನು. ಅತ್ತೆ, ಅಳ್ಬೇಡಿ, ಸುಮ್ಮನಿರಿ, ಅಳ್ಬೇಡಿ. ಯಾಕೆ ಅಳ್ತೀರಾ? ಹೋದೋರ್ ಮತ್ತೆ ಬರ್ತಾರಾ? ಅಲ್ಲಮ್ಮ ಸಿಂಚನ, ಇಲ್ಲಿವರೆಗೂ ನಾನು ನನ್ಗಳು ನೀರಾಗ ಮುಳುಗಿ ಸತ್ತೋದ್ನು ಅಂತ ಅನ್ಕೊಂಡೆ ಇದ್ನಲ್ಲಮ್ಮ. ಎಂತ ಮೋಸಗಾರನಮ್ಮ, ನೀನು ಬಾಳು ಹಾಳು ಮಾಡ್ದ. ನಿಮ್ಮ ಅಮ್ಮನ ಬಾಳು ಹಾಳು ಮಾಡಿದ್ನು, ನನ್ನ ಬಾಳು ಹಾಳು ಮಾಡಿದ್ನು, ಅಖಿಲ ಬಾಳು ಹಾಳು ಮಾಡಿದ್ನು. ಕಟ್ಕೊಂಡಿರೋ ಹೆಂಡ್ತಿನ ಕಳ್ಕೊಂಡ. ಇವನು ನೆಮ್ಮದಿಯಾಗಿರೋದು ಏನಾಯ್ತಮ್ಮ? ನೆಮ್ಮದಿಯಾಗಿರೋದು ಏನಾಯ್ತು? ಇವ್ನಿಗೆ ಏನಕ್ಕಮ್ಮ ಬೇಕಾಗಿತ್ತು ಇದೆಲ್ಲನೂ? ಮಾಡಿ ತುಣ್ಣೋ ಮಾರಾಯಮ್ಮ. ಇವ್ನು ಸಾಯೋವರೆಗೂ ಜೈಲಾಗೆ ಇರ್ಬೇಕಮ್ಮ. ಬರ್ಕೂಡ್ದಿವ್ನು, ಇವನು ಎಣ ಮಾತ್ರ ಬರಬೇಕು. ನಮ್ಮ ಗೋಳೆಲ್ಲ ಇವನ್ ತಗಲಿ ಇವನು ಸರ್ವ ನಾಶ ಆಗೋಗ್ಬೇಕಮ್ಮ. ಇವನು ಉದ್ಧಾರ ಮಾತ್ರ ಆಗ್ಬಾರ್ದಮ್ಮ, ಉದ್ಧಾರ ಮಾತ್ರ ಆಗ್ಬಾರ್ದು. ನನ್ನ ಅದೃಷ್ಟ ಚೆನ್ನಾಗಿತ್ತು, ನನ್ನ ಮಗನ ಉಳ್ಕೊಂಡ. ನನ್ನ ಮಗನ್ನು ಸಾಯಿಸ್ಬಿಟ್ಟಿದ್ರೆ ನನ್ನ ಗತಿ ಯಾರಮ್ಮ? ಯಾರಮ್ಮ ನನ್ನನ್ನು ನೋಡ್ತಾ ಇದ್ರು ಸಿಂಚನ?
ನನ್ನನ್ನೇ ಜೈಲ್ಗೆ ಹಾಕ್ಸ್ತೀರಾ ಎಲ್ಲರೂ ಸೇರ್ಕೊಂಡು? ಹಾಂ.
ಏಯ್, ಎಷ್ಟು ನಿಂಗೆ ದುರಂಕಾರ? ಹಾ.
ಓದ್ತೀನಿ, ಶಾನ್ ಬಾಗ್ರ ಮನೆಗೆ ಓದ್ತೀನಿ. ನೀವೆಲ್ಲ ಇವಾಗ ನೆಮ್ಮದಿಯಾಗಿದ್ದೀರಲ್ಲ, ಗುಟ್ಟಾಗೆ ಇದ್ದೀರಲ್ಲ, ಹಾಂ, ಏನು ಬೇಕೋ ಅದೆಲ್ಲ ನಡೆಸ್ಕೊಂಡು ಅದನ್ನೆಲ್ಲ ಈಸ್ ಕೇಳ್ತೀನಿ. ಓದ್ತೀನಿ, ಅಂಬುಜಮ್ಮನ್ ಕೇಳ್ತೀನಿ ಎಲ್ಲ ವಿಷಯನೂ.
ಅಯ್ಯೋ ನಿನ್ ತಲೆ, ಏನೋ ಹೇಳ್ತೀಯ ನೀನು? ಏನ್ ಹೇಳ್ತೀಯ? ನಾನು ಹೇಳಿಲ್ಲ ಆವಾಗ್ಲೇನೆ, ನೀನು ಹೊರ್ಗಡೆ ಬಂದ್ರೆ ತಾನೇ ಹೇಳಕ್ಕೆ. ನೀನು ಹೊರ್ಗಡೆ ಬರೋದೇ ಇಲ್ಲ. ನಡಿಯೋ ನಡಿ. ಇಲ್ಲಿ ಸಲಿದ್ದೆಲ್ಲ ಕೇಸ್ ಹಾಕಿ ಸ್ಟ್ರಾಂಗ್ ಮಾಡಿ ಪರ್ಮನೆಂಟಾಗಿ ಒಳಗಡೆ ಇರ್ಬೇಕು. ಹಂಗ್ ಮಾಡೇ ಮಾಡ್ತೀನಿ ನಾನು, ನಡಿಯೋ.
ಮಾನವಾಗಿ ನಾನೇನು ಬಿಟ್ಬಿಡು, ಇಲ್ಲ ಅಂತಂದ್ರೆ ನೋಡಿ ಚೆನ್ನಾಗಿರಲ್ಲ.
ಬಿಡ್ಬೇಡಮ್ಮ, ಬಿಡ್ಬೇಡ, ಬಿಡ್ಬೇಡ ಇವನ್ನ. ಇವಳು ಹೆಣ ಈಚೆಗೆ ಬರ್ಬೇಕಮ್ಮ. ರಾಕ್ಷಸ ಹುಟ್ಟದಂಗೆ ಹುಟ್ಟುಬಿಟ್ಟವನಲ್ಲಮ್ಮ ಇವನು. ಎಲ್ಲಾರ ಜೀವನನೂ ಬಡ್ದು ಬಾಯಿಗೆ ಹಾಕೊಂಡ ಇವನು. ಹೊಟ್ಟೆ ಊರ್ದೋಗ, ಇವನ್ ಸಾರು ನಾಶ ಆಗೋಗ. ಏನಮ್ಮ ಅಲ್ಲಿ, ಬಿಡ್ಬೇಡಮ್ಮ ಇವನ್ನ, ಬಿಡ್ಬೇಡ ಇವನ್ನ. ಅತ್ತೆ ನೀವು ಹೋಗಿ, ಇವನ್ ಸತ್ರು ಹೊರ್ಗಡೆ ಬರೋಕ್ಕಾಗಲ್ಲ, ಹೋಗಿ. ಇವನು ಅದೆಂಗ್ ಹೊರ್ಗಡೆ ಬರ್ತಾನೆ, ಅದೆಂಗ್ ಶಾನ್ಭೋಗ್ರ ಮನೆಗೆ ಹೋಗ್ತಾನೆ, ನಾನು ನೋಡೇ ಬಿಡ್ತೀನಿ. ನೀವು ಹೋಗಿ. ಕರುಣಾಕರ, ಅತ್ತೆನ್ ಕರ್ಕೊಂಡು ನಿನ್ ಮನೆಗೆ ಹೋಗು. ಇವನು ಎಷ್ಟು ಹಾರಾಡಿದ್ರು ಚೀರಾಡಿದ್ರು ಅಷ್ಟೇ, ದಿನಕ್ಕಿಂತ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ತೀರೋ ನಾವು. ಏಯ್ ನಡಿಯೋ ನಡಿಯೋ ಒಳಕ್ಕೆ. ಒಳಕಾಗಿ ಬೀಗ ಹಾಕಿದ್ರೆ ಪರ್ಮನೆಂಟಾಗಿ ಅಲ್ಲೇ ಇರಬೇಕು, ಹೊರಗಡೆ ಬರ್ಕುಡ್ದು. ಬಿಡ್ಬೇಡ ಸಿಂಚನ ಇವನ್ನ, ಬಿಡ್ಬೇಡ. ಇವನಿಂದ ಎಷ್ಟು ಜನ ಜೀವನ ಹಾಳಾಗೈತೆ. ಬಿಡಬೇಡ ಇವನ್ನ. ನಂಗೆ ಬರ್ತಾ ಇರೋ ಕೋಪಕ್ಕೆ ಕತ್ತರಿಸ್ಬೇಕು ಅನ್ಸೈತೆ. ಟೈಮ್ ಬರ್ಲಿ ಅಂತ ಕಾಯ್ತಾ ಇದ್ದೆ.
ಆವತ್ತು ಔಷಧಿ ಯಾಮಾರಿದ್ದಕ್ಕೆ ಇವತ್ತು ನಾನು ಕುತ್ಕೆ ತಂದಲ್ಲೋ. ಆವತ್ತು ನಿನ್ನ ಕತ್ತಿಸ್ಕಿ ಬಿಸಾಕಿದ್ರೆ ನೀರೊಳಗೆ ಸರೋತಾಯ್ತು. ಎಲ್ಲೋ ಮುಳುಗ್ಸಿ ಸತ್ತೋಗಿದ್ಯಾ ಅಂತ ಬಿಟ್ಟು ಬಂದೆ ನೋಡು, ಅದೇ ನನ್ನ ತಪ್ಪು.
ಏಯ್, ಪೊಲೀಸ್ ಸ್ಟೇಷನ್ ನಿಂತ್ಕೊಂಡು ಏನೋ ನಿಂದು? ಏನ್ ನಿಂದು? ದೊಡ್ಡೋರು ಚಿಕ್ಕೋರನ್ನ ಮರ್ಯಾದೆ ಇಲ್ಲದೆ ಮಾತಾಡ್ಬೇಕಾತೈತೆ.
ಅಲ್ಲ, ಸ್ವಂತ ಸೋದ್ರ ಮಾವನ್ನೇ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ನಿಲ್ಸಿದ್ಯಲ್ಲ, ನೀನು ಎಂಥವಳು ಎಂಥವಳು ನೀನು?
ಅಲ್ಲ, ನಮ್ಮಮ್ಮ ಕಲಾವತಿಗೆ ಏನಾದ್ರು ಒಂದ್ ದಿವಸ ಆದ್ರೂ ಒಂಚೂರು ಎಡೆ ಮಾಡಿಟ್ಟಿದ್ಯಾ? ಇಲ್ಲ ನನ್ ಸಾಕದಮ್ಮ ಅಖಿಲಮ್ಮ ಆಮೇಲೆ ಏನಾದ್ರು ಮನೆಗೆ ಕರೆದು ಒಂದು ತೂಟ ಹಾಕಿದ್ಯಾ? ಯಾವ್ದು ಸಂಬಂಧ? ಸಂಬಂಧಗಳ ಬೆಲೆ ನಿನ್ಗೆ ಗೊತ್ತೇನು? ಹಾ, ಗೊತ್ತಾ ನಿನಗೆ? ನಿನ್ನಿಂದ ಕಲಿಬೇಕಾಗಿಲ್ಲ. ಬಾಯ್ ಮುಚ್ಕೊಂಡು ನಡಿ ಒಳಗಡೆ. ಕರುಣಾಕರ, ಕರ್ಕೊಂಡೋಗು, ಕರ್ಕೊಂಡೋಗ ಅತ್ತೆನ. ಇನ್ನು ಇವನ ವಿಷಯ ಬಿಡಿ, ಇವನು ಹೊರಗಡೆ ಬರಲ್ಲ, ಅದಾಗಲ್ಲ. ಅಲ್ಲಮ್ಮ, ಹೋಗಿ ಎಲ್ಲ ಹೇಳ್ತೀನಿ ಅಂತಾನಲ್ಲಮ್ಮ ಅಂಬುಜಮ್ಮನ್ಕ. ಇನ್ನು ಸುಮ್ಮನೆ ಅದೊಂದು ರಾಮಾಯಣ ಅಲ್ಲಮ್ಮ. ನೋಡ್ದ, ಯಾರು ಮಕ್ಳಿಲ್ಲ ಅಂತ ಅನ್ಕೊಂಡಿದ್ರಿ, ಇವಾಗ ಮಕ್ಳು ಅವರೇ ಅಂತ ಸುಮ್ಮನೆ ಇಲ್ದಿದ್ ರಾಮಾಯಣ ಮಾಡ್ತಾಳಮ್ಮ ಅಮ್ಮನು. ಅತ್ತೆ, ನಾನು ಹೇಳ್ತಿದ್ದೀನಲ್ಲ, ಇವನು ಹೊರಗಡೆ ಬಂದ್ರೆ ತಾನೇ ಅಲ್ಲೋಗಿ ಅಂಬುಜಮ್ಮನ್ಗೆ ಹೇಳಕ್ಕೆ. ಇವನು ಹೊರಗಡೆ ಬರಲ್ಲ, ನೀವು ನೆಮ್ಮದಿಯಾಗಿರಿ. ಅಲ್ಲಿನ ವಿಷಯ ಎಲ್ಲ ನಾನು ನೋಡ್ಕೊಂತೀನಿ, ನೀವು ನೆಮ್ಮದಿಯಾಗಿರಿ ಆಯ್ತಾ? ಕರುಣಾಕರ, ಕರ್ಕೊಂಡೋಗು. ಅಮ್ಮ ನಡಿಯಮ್ಮ, ಹೋಗೋಣ ನಡಿ.
ನಿಂಗೆ ಭಾರಿ ದುರಂಕಾರನೇ.
ಏಯ್, ಎಷ್ಟಾದ್ರೂ ಶಾನ್ ಬಾಬು ಕುಟುಂಬದಳಲ್ಲ, ದುರಾಂಕಾರ ಇಲ್ದಿದ್ರೆ ಆತೈತಾ?
ನಿಂಗೆಲ್ಲ ದುಡ್ಡಿನ ಮದ, ಏನು ಮಾಡೋಕ್ಕಾಗಲ್ಲ.
ಅಶೋಕ್, ಇವನ್ ಒಳಗಾಕ್ರಿ, ಸುಮ್ಮನೆ ತಲೆಹಟೆ ಮಾಡ್ತಾನೆ. ಮುಂದುವರಿದು.